ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಿದನೂರ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆದಿರುವ ಅವ್ಯವಹಾರ, ಭ್ರಷ್ಟಾಚಾರ ವಿರೋಧಿಸಿ ಬೃಹತ್ ಪ್ರತಿಭಟನೆ. ಅಫಜಲಪುರ ತಾಲೂಕಿನ ಬಿದನೂರು ಗ್ರಾಮ ಪಂಚಾಯತ್ನಲ್ಲಿ ಕಳಪೆ ಕಾಮಗಾರಿಗಳು ಮತ್ತು ನಡೆಯದೇ ಬೋಗಸ್ ಬಿಲ್ ಮಾಡಲಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸಿದರು. ಅಸಲಿಗೆ ಕಾಮಗಾರಿಗಳು ನಡೆದಿಲ್ಲ, ಹೀಗೆ ಅವ್ಯಾಹತವಾಗಿ ಭಾರೀ ಪ್ರಮಾಣದಲ್ಲಿ ಭ್ರಷ್ಟಾಚಾರ ನಡೆಸುತ್ತಿರುವ ಗ್ರಾಮ ಪಂಚಾಯತ್ ಪಿಡಿಒ ಮಹಂತೇಶ್ ತಳವಾರ್ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಿವಾನಂದ್ ಎಸ್ ಮೆಳಕುಂದಿ, ಗ್ರಾಮ ಪಂಚಾಯತ್ ಸಿಬ್ಬಂದಿ ಮತ್ತು ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಕಾರ್ಯಾಲಯ ಕಲಬುರಗಿ, ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್ ಅಫಜಲಪುರ, ಮಾನ್ಯ ಶಾಸಕರು ಶ್ರೀ MY Patil ರವರು, ಮಾನ್ಯ ಲೋಕಾಯುಕ್ತರ ಕಚೇರಿ ಕಲಬುರಗಿ, ಮಾನ್ಯ ಜಿಲ್ಲಾಧಿಕಾರಿಗಳು ಕಲಬುರಗಿ ಸೇರಿದಂತೆ ಎಲ್ಲಾ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ಆದರೆ ಈವರೆಗೂ ಯಾವುದೇ ಕ್ರಮ ಆಗಿಲ್ಲ. ಯಾವ ಅಧಿಕಾರಿಗಳು, ಜನಪ್ರತಿನಿಧಿಗಳು ಪ್ರತಿಕ್ರಿಯಿಸಿಲ್ಲ. ಹೀಗಾಗಿ ಬಿದನೂರು, ಹಾವನೂರು, ಗೊಬ್ಬೂರ್, ಅವರಳ್ಳಿ ಗ್ರಾಮದ ಸಮಸ್ತರಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು.
ಡೆಫಿನೆಟ್ಲಿ ಮಾಡ್ತೀವಿ.
ಎಫ್ I R ಯಾರ ಮೇಲೆ ಮಾಡ್ತೀವಿ ಸರ್?
ಮಾಂತೇಶ್ ತಳವಾರ್ ಅವ್ರ ಮೇಲೆ.
ಅವರು ಅಷ್ಟೇ ಮೇಲೆ ಸರ್, ಅಧ್ಯಕ್ಷ ಮತ್ತೆ
ಅಲ್ಲಿ ನೋಡಿ, ಅದಕ್ಕೆ ನಾನು ಅದ ಅದಕ್ಕೇನದಲ್ಲ, ನಮ್ಗೆ ಇನ್ಸ್ಟ್ರಕ್ಷನ್ಸ್ ಬೇಕು ನಮ್ಮ ಸಾಹೇಬ್ರ ಕಡೆಯಿಂದ. ಅವ್ರ ತಕ್ಕಂಗೆ ಏನಾಗುತ್ತೆ.
ಅದೇನ್ ಸರ್, ಇದು ಭರವಸೆ ಕೊಟ್ಟಂಗೆ ಏನೈತಿ ಸರ್?
ಮಾಂತೇಶ್ ತಳವಾರ್ ಅವ್ರ ಮೇಲೆ.
ಅದೇ ರೀ ಸರ್, ಅದಕ್ಕೆ ನಮ್ಮ ಸಿ ಅವ್ರ ಪರವಾಗಿ ಬಂದ್ರ ಅಂತ ಹೇಳಿದ್ರಲ್ಲ.
ಅದೇ ಡೈರೆಕ್ಷನ್.
ಸಿ ಅವ್ರ ಸಾಹೇಬ್ರ ಪರವಾಗಿ ಬಂದ್ರ.
ಡೈರೆಕ್ಷನ್ ತೋತಾರೆ.
ಮಾತಾಡ್ರಿ.
ಡೈರೆಕ್ಷನ್ ತೋತಾರ್ರಿ ಅವರು.
ಮತ್ಲಪ್ಪ ಅಧ್ಯಕ್ಷ.
ಆಕ್ಷನ್ ತೋಲಿಕ್ ಹೇಳ್ತಾರೆ ಮುಂದೆ.
ಮಾತಾಡೋದು ಹೇಳಿದ್ರಲ್ಲ ನಾವು. ಅಧ್ಯಕ್ಷರ ಮಾತಾಡೋದು.
ಮೇಲಾಧಿಕಾರಿಗಳು ಬಂದಂತ ವೇಟ್ ಮಾಡಕತ್ತೀವಿ ಸರ್.
ಸರ್, ಮತ್ತೆ ನಾವು ಈಗ ನೀವು ಮಾತಾಡಿದ್ರೆ
ಮೇಲಾಧಿಕಾರಿಗಳಿಗೆ.
ಸಾಹೇಬ್ರೆ, ನಾನು ಮೇಲಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ದೇನೆ. ಅವ್ರ ಪರವಾಗಿ ನಾನು ಇಲ್ಲಿ ಬಂದಿದ್ದೀನಿ. ಮೇಲಧಿಕಾರಿಗಳಿಗೆ ಬರಬೇಕು ಎಲ್ಲ ಕಡೆ.
ಬರ್ಬೇಕಂದ್ರೆ ಭರವಸೆ ಕೊಡ್ರಿ. ಈಗ ಆಫೀಸರ್ ನಿಮ್ಮ
ನಾನು ಕ್ರಮಕ್ಕೆ ನಾನು ಹೇಳ್ತಾ ಇದ್ದೀನಿ, ನಾನು ಭರವಸೆ
ಹೈಯರ್ ಆಫೀಸರ್
ನಾನು ಮಾತಾಡ್ತೀನಿ.
ಜನ ಪಬ್ಲಿಕ್ ಏನತ್ತ ಅಧ್ಯಕ್ಷ ಮೇಲೆ ಮತ್ತೆ ಪಿ ಡಿ ಮೇಲೆ ಎಫ್ I R ಮಾಡ್ಲೇಬೇಕಂತ ಹೇಳ್ತಾರೆ. ತಾವು ಮಾತಾಡಿ ಭರವಸೆ ಕೊಟ್ಟು ಕ್ಲೋಸ್. ಇನ್ನು ಮತ್ತೆ ಅದೇ ಭರವಸೆ ಕೊಟ್ಟಂಗೆ ಉಪಯೋಗ ಆಗಲ್ಲ ಸರ್. ದಯಮಾಡಿ ಅರ್ಥ ಮಾಡ್ಕೊಳ್ರಿ. ಹೈಯರ್ ಆಫೀಸರ್ ಮಾತಾಡಿ ಅಷ್ಟೇ ರೀ, ಅಷ್ಟೇ. ಅದು ಬಿಟ್ಟು ನೀವು ಮತ್ತೆ ಇವ್ನಿಗೆ ಮಾಡಿದ್ರೆ ಮತ್ತೆ ಕಡ್ರಿ ಸಿಗಿ ಮತ್ತೆ ಕಡ್ರ ಕಡ್ರೆ ಉಳಿತಾರೆ ಸರ್. ಈಗ ನೀವೇನು ಮಾಡ ಅದು ಅಧ್ಯಕ್ಷ ಬಿಟ್ಟು ಇವ್ನಿಗೆ ಮಾಡಿದ್ರೆ ನನಗೆ ಏನು ಮಾಡಿ ಚಟ ಕಿತ್ಕೋತಾರೆ, ನಂಗೆ ಒಂದು ಲೆವೆಲಿಗೆ ಬರ್ತದೆ ಸರ್.
ಈಗ ಅದೇ ಮಾತಾಡ್ರಿ, ಈಗ ಅಧ್ಯಕ್ಷರು.
ಸಾರಿ, ಜನರಲ್ ಈಗ ಹಳ್ಳಿ ಭಾಷೆ ಒಳಗೆ ಇವೇ ಇರ್ತಾವ.
ಮೇಡಮ್, ಈಗಾಗಲೇ ಬಂದ ಮೆಂಬರ್ ಒಬ್ಬ ಪ್ರೆಸೆಂಟ್ ಮೆಂಬರ್.
ಹಾ, ಯಾರಿಲ್ಲ ಮೇಡಮ್, ನೀವೇ ಹೇಳ್ರಿ.
ಬಂದಾರ ಪಂಚಾಯತ್.
ಯಾರು ಒಬ್ಬರು ಇಲ್ಲ.
ಪಬ್ಲಿಕ್ ಪಬ್ಲಿಕ್ ಕೇಳೋಕ್ ಹೋದ್ರೆ ಹುಡ್ಲಿಕ್ಕೆ ಬಂದಾರ ಸರ್. ಇದ್ರ ಆಗ್ಯದಿಲ್ರಿ ಮಾತಾ.
ಏನು ಮೇಡಮ್, ನೀವು ಹೇಳ್ರಿ, ಯಾವ ಥರ?
ಆ ಥರ ದಬ್ಬಾಳಿಕೆ ಮಾಡ್ತಾರೆ ಮೇಡಮ್.
ಬಿಸ್ಮಿ ಮಾಡ್ಕೋತಾರೆ.
ಬೇರೆ ಕಡೆ ಹೊರಗಡೆ ಬರ್ರಿ, ಕಲಬುರಗಿ ಬರ್ರಿ.
ಒಬ್ಬರೇ ಜನಪ್ರತಿನಿಧಿ.
ಪ್ರಾಬ್ಲಮ್ ಸಾಲ್ವ್ ಆಗತ್ತ ಪಂಚಾಯತಿ ತೆರಗೊಡಲ್ಲ ಸರ್. ಯಾವ ಅಧಿಕಾರಿಗಳು ಬರಂಗಿಲ್ಲ ಸರ್. ಪ್ರಾಬ್ಲಮ್ ಸಾಲ್ವ್ ಆಗತ್ತ. ಈಗ ನೀವು ಭರವಸೆ ಕೊಟ್ಟಿಲ್ಲ, ನಾವು ಆ ಭರವಸೆ ನಾವು ಒಪ್ಕೊಳ್ತೀವಿ ಸರ್. ನಾವು ಭರವಸೆ ಒಪ್ಕೊಳ್ತಾನ ಪಂಚಾಯತಿ ಅಧಿಕಾರಿಗಳು ಸಹ ಬರ್ಕೊಡಲ್ಲ.
ನೋಡ್ರಿ.
ತಗೋಕ್ ಹೋಗ್ಬೇಡಿ, ದಯಮಾಡಿ ಹೇಳ್ತೀನಿ ನಾನು ನಿಮ್ಗೆ ಇದು ಮಾಡ್ಕೊಂಡು ಹೇಳ್ತೀನಿ.
ಇಲ್ಲ, ನಾವು ಕಾನೂನು ಕಡೆ ಕ್ರಮ ತಗೊಳ್ಳಿ ಸರ್, ಕಾನೂನು ಕ್ರಮ ಕೈಗೊಳ್ಳಲ್ಲ.
ಹಾ, ಅದನ್ನ ಮಾಡಬೇಡಿ
ಇಲ್ಲಿ ಕೇಳ್ರಿ ಸರ್, ಒಂದ್ ವಾರ ಟೈಮ್ ಕೊಟ್ರ ನಿಮ್ಗೆ ಅದೇ ಹಣ ಅದ, ಅದು ರಿಕವರ್ ಮಾಡ್ಕೊಡ್ತೀನಿ ಅಂದ್ರೆ ಎಫ್ I R ಮಾಡ್ತೀನಿ ಅಂದ್ರೆ ಈಗ ನೀವು ಕಂಟಿನ್ಯೂ ಮಾಡ್ತೀನಿ ಆಗಲ್ಲ.
ನೋಡಿ. recovery ಎಫ್ I R ಮಾಡಿ
ನೀವು ಜಬರ್ದಸ್ತಿ ಮಾಡಿ
ಒಂದ್ ವಾರದ ಮೇಲೆ ಮಾಡ್ತೀನಿ.
ಎಫ್ I R ಮಾಡಿಸ್ಬೇಕಂದ್ರೆ ಅಧ್ಯಕ್ಷರ ಮ್ಯಾಗ ಇದು ಇವ್ರ ಮ್ಯಾಗ ಎಫ್ I R ಅಲ್ಲಿ ಅಂತಂದ್ರೆ
ಆಯ್ತು ಆಯ್ತು ಆಯ್ತು, ಮಾಡ್ತೀನಿ.
ಅದೊಂದು ಸರಿ ಸರ್.
ಇವ್ನ ಇವ್ರ ಮೇಲೆ ತೊಗೊಂಡ್ ಏನ್ ಮಾಡಮ್?
ಈಗ ಈಗ ಇನ್ನೊಂದು ಸರ, ನಿಮ್ಗೆ ಇನ್ನೊಂದು ಹೇಳ್ಬೇಕಂದ್ರೆ ಹೆಂಗಂದ್ರೆ ರೈತರದ್ದು ಭಾಳ ಪರಿಸ್ಥಿತಿ ಗಂಭೀರ ಅದ.
ಪಿ ಡಿ ಮ್ಯಾಗ ಎಫ್ I R ಮಾಡಿ.
ಈಗ ಇದಿವೆ ನಾಲ್ಕು ದಾರಿ ಸರ್, ಹೊಲಗಳು ಹೊಲಕ್ಕೆ ನಾಲ್ಕು ದಾರಿಗೆ ಇಷ್ಟು ಕೆಸರದವ ಸರ್, ಎತ್ತುಗಳು ಹೊಲಕ್ಕೆ ಬರ್ಲಾರ ಪ್ರಾಬ್ಲಮ್, ಎತ್ತುಗಳು ಕಾಲು ಮುರ್ಕೊಂಡು ದಯವಿಟ್ಟು ನಮ್ಮ ಕಡೆ ಎಷ್ಟು ಆದಷ್ಟು
ಸರ್ ಒಂದ್ ಸ್ವಲ್ಪ ಅದ ಸರಿ.
ಹೇಳಿ, ಇದಕ್ಕೆ ಏನ್ ಮಾಡ್ತೀರಾ?
ಏ ಫ್ರೀ ಸ್ವಲ್ಪ ನಿಂದ್ರಿ ಸರ್.
ಸ್ವಲ್ಪ ಮುರುಮಿನ ವ್ಯವಸ್ಥೆ ಮಾಡ್ತಾರೆ.
ಮುರುಮ್ ಹಾಕ್ಸಿ ಮೊದಲು. ಏ ಆರ್ಡರ್ ಮಾಡಿ ಮುರುಮಂದ ಹಾಕ್ಸಿ.
ಮುರುಮಿನ ವ್ಯವಸ್ಥೆ ಮಾಡ್ತಾರೆ ಸರ್. ಯಾಕೆ ಪ್ರಾಬ್ಲಮ್ ಬಕ್ಕೊಳ್ಳೋದಾರ ಮೇಡಮ್, ಇಷ್ಟು ಕೆಸರದ್ರ ಮೇಡಮ್, ಮತ್ತೆ ಹೊಲಕ್ಕೆ ಹೊಲಕ್ಕೆ ಆಗಲ್ಲ.
ಅದ್ರದ್ದು ಏನದಲ್ಲ ನಾನು ಇದು ಮಾಡಿ ನಾನು ಕೊಡ್ತೀನಿ ಅಂತ ಮೊದಲು ಹಾಕ್ಸಿ.
ಬಿದ್ದು ಕಾಲು ಮುರ್ಕೊಂಡ ಮೇಡಮ್, ಇದು ಇಲ್ಲೇ ಇಲ್ಲೇ ಬಿದ್ದು ಕಾಲು ಮುರ್ಕೊಂಡವ್ರಿ.
ನಾನು ಕೊಡ್ತೀನಿ.
ಬಟ್ ಹೇಳಿವ್ರಿ, ಮೊನ್ನೆ ಹೇಳಿವ್ರಿ, ಮತ್ತೆ ಕೇಳಿದ್ರಿ ಇನ್ನೊಂದ್ಸತಿ ಆದಷ್ಟು ಸ್ವಲ್ಪ.
ಮೇಡಮ್, ಎಲ್ಲ ಲೆಟರ್ ಕೊಟ್ಟಿದ್ದೀವ್ರಿ ಎಲ್ಲ ಕಡೆ.
ಟೈಮ್ ಕೊಡ್ರಿ ರಾಜಣ್ಣ.
ಸರ್, ದಯಮಾಡಿ ಈಗ ನೀವು ಹೈಯರ್ ಅಧಿಕಾರಿಗಳು ಇದ್ದೀರಿಲ್ಲ, ನೀವು ತಾಲೂಕ್ ಪಂಚಾಯತ್ ಎದ್ರ ನಿಂದ್ರ ಸೀಲ್ ಮಾಡಿ. ಈ ಸದ್ ನೀವು ಮಾಡ್ಸದ್ ನಾವು ಭರೋಸಾ ಅಂತ ಎದ್ರ ನಿಂತು ಮಾಡಿಸ್ರಿ.
ಆಯ್ತು, ಮಾಡಿಸ್ತೇನೆ ಮಾಡಿಸ್ತೇನೆ ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ಹೇಳಿದೆ.
ಈ ಪ್ರೆಸೆಂಟ್ ಮಾಡಿಸ್ಬೇಕ್ರಿ, ಇಲ್ಲ ಅಂತಂದ್ರೆ ಆಶ್ವಾಸನೆ ಕೊಟ್ಟು ಹೋಗ್ಬೇಡ್ರಿ ನಮ್ಗ.
ಅಲ್ಲ ಅಲ್ಲ ಅಲ್ಲ, ಮಾಡಿಸ್ತೀನಿ ಆಶ್ವಾಸನೆ.
ಗಾಡಿ ಆರಾಮ.
ಏ ಗಾಡಿ ಹಾರ್ತಾವ ಇಲ್ಲಿ ಏನು?
ಗಾಡಿ ಆರ್ತ ಐದು ಗಾಡಿ ಆರ್ತ ಅದು ಗ್ಯಾರಂಟಿ ಇಲ್ಲ.
ರೋಡ್ ಬಂದ್, ರೋಡ್ ಬಂದ್.
ಮಾಡ್ತಾನ ಓಡ್ ಹೋಗ್ತಾರ.
ಊರಾಗಿಲ್ಲ.
ಬಿದನೂರು ಗ್ರಾಮ ಪಂಚಾಯತಿಯಲ್ಲಿ ಮಾಂತೇಶ್ ತಳವಾರ್ ಅವರು ಮತ್ತು ಏನು ಮಾಡಿದಾರಲ್ಲ ಅವ್ಯವಹಾರದ್ದು, ಅದರದ್ದು ಆಲ್ರೆಡಿ ನಾವು ಅವ್ರ ವಿರುದ್ಧ ಆ್ಯಕ್ಷನ್ ಶಿಸ್ತು ಕ್ರಮಕ್ಕೆ ಬರ್ದಿದ್ವಿ, ಅದನ್ನು ಆ್ಯಕ್ಷನ್ ತಗೊಂಡಿದ್ದಾರೆ. ಹ್ಞೂ ಮುಂದುವರೆದು ಈಗ ನೀವು ಆ ದುಡ್ಡದ ರಿಕವರಿ ಹೇಳ್ತಿರಲ್ಲ, ನಾವು ಇದನ್ನು ಡಿಪಾರ್ಟ್ಮೆಂಟಲ್ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಅಂತೂ ನಡೆಯುತ್ತೆ ಅದರ ವಿರುದ್ಧ. I hope ನಾವು ಅದನ್ನು ರಿಕವರಿನೂ ಬರೀತಾರೆ ಡೆಫಿನೆಟ್ಲಿ. ಯಾಕಂದ್ರೆ ಅದು ನಾವು ನಾವು ಕೊಟ್ಟ ರಿಪೋರ್ಟ್ ಕಂಪ್ಲೀಟ್ ಸ್ಪಷ್ಟ ಅಭಿಪ್ರಾಯ ಕೊಟ್ಟಿವಿ ನಾವು. ಯಾವುದೇ ರೀತಿ ವಾಚರ್ಸ್ ಇರಲಾರ್ದೆ, ಆ್ಯಕ್ಷನ್ ಪ್ಲ್ಯಾನ್ ಇರಲಾರ್ದೆ, ಕೆ ಟಿ ಪಿ ಪಿ ಉಲ್ಲಂಘನೆ ಮಾಡಿದ್ದು ಎಲ್ಲ ಸ್ಪಷ್ಟ ಅಭಿಪ್ರಾಯ ಕೊಟ್ಟಿದ್ದೀವಿ ನಾವು. ಮತ್ತು ಅವರಿಗೆ ಮೂರು ನೋಟಿಸ್.
ಹಂಗ ಹೋಗ್ಬೇಕಾ?
ಹಾಂ ಸರ್,
ಹೆಂಗ್ ಜಾಗ ಇಲ್ಲಲ್ಲಪ್ಪ.
ನೋಡ್ರಿ ಹೆಂಗ.
ಒಂದು ವಿಡಿಯೋ ಮಾಡ್ರಿ. ಸರಿ ಏ ಸರಿ, ಹಿಂಗಂದ್ರೆ ಅದಿರಿ ಇದೇ ಅದಿನಿ ಹಂಗೆ ನಾವು ದಿನ ಹೆಂಗೆ ಹೋಗ್ಬೇಕ್ರಿ? ದಿನ ಹೆಂಗೆ ಹೋಗ್ಬೇಕ್ರಿ?
ಬರ ಹಂಗೆ ಅಮರ, ಹಂಗೆ ಬರೋ. ಏ ಅಮರ, ಏ ಏ ಕಿಲ್ ಬರೋ ಹಿಂಗ ಸೋಂಬ. ಏ ನಿಮ್.